Thirthahalli ಯ ಪಟ್ಟಣದ ಬಳಿ ಇರುವ ಮಂಟಪ ಕೂಡ ಮುಳುಗಡೆಯಾಗಿದೆ. ತುಂಗಾ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆಯಾಗ್ತಾ ಇರೋದ್ರಿಂದ ಅಪಾಯ ಮಟ್ಟದಲ್ಲಿ ತುಂಗೆ ಹರಿತಾ ಇದ್ದಾಳೆ. ಹಾಗಾಗಿ ಮೈದುಂಬಿ ಹರಿತಾ ಇರುವ ತುಂಗೆಯನ್ನ ನೋಡೋದಕ್ಕೆ ಜನರು ಮುಗಿಬೀಳ್ತಾ ಇದ್ದಾರೆ. ಈ ನಡುವೆ ನದಿಯ ತೀರದಲ್ಲಿ ಹುಚ್ಚಾಟ ಆಡದಂತೆ ಪೊಲೀಸರು ಎಚ್ಚರಿಕೆಯನ್ನ ನೀಡಿದ್ದಾರೆ.
Thirthahalli ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಕಳೆದ 2 ದಿನಗಳಿಂದ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ತುಂಗಾ ನದಿ ಮೈದುಂಬಿ ಹರಿತಾ ಇದ್ದಾಳೆ. Thirthahalli, ಶೃಂಗೇರಿ, ಕಿಗ್ಗಾ ಭಾಗದಲ್ಲಿ ಎಡೆಬಿಡದೆ ಸುರಿತಾ ಇರುವಂತಹ ಮಳೆಗೆ ತುಂಗಾ ನದಿಯಲ್ಲಿ ಒಳಹರಿವು ಹೆಚ್ಚಳವಾಗಿದ್ದು, ಇದೀಗ Thirthahalli ಯ ರಾಮೇಶ್ವರ ದೇವಸ್ಥಾನದ ಬಳಿ ಇರುವಂತಹ ರಾಮ ಮಂಟಪ ಕೂಡ ಮುಳುಗಡೆಯಾಗಿದೆ. ಸಾಮಾನ್ಯವಾಗಿ ಪ್ರತಿ ವರ್ಷ ಧಾರಾಕಾರವಾಗಿ ಮಳೆ ಸುರಿದ್ರೇನೆ ಮಾತ್ರ ಈ ಮಂಟಪ ಮುಳುಗಡೆಯಾಗೋದು. ಕಳೆದ ವರ್ಷ ಮುಳುಗಡೆ ಆಗಿರ್ಲಿಲ್ಲ, ಆದ್ರೆ ಈ ವರ್ಷ ಎಡೆಬಿಡದೆ ಸುರಿತಾ ಇರುವಂತಹ ಮಳೆಗೆ ರಾಮ ಮಂಟಪ ಮುಳುಗಡೆಯಾಗಿದೆ. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ತುಂಗಾ ಸೇತುವೆಯ ಬಳಿ ಇರುವಂತಹ ರಾಮ ಮಂಟಪ ಇದೀಗ ಸಂಪೂರ್ಣ ಮುಳುಗಡೆಯಾಗಿದೆ. ರಾಮ ಮಂಟಪ ಮುಳುಗಡೆ ಆಯ್ತು ಅಂದ್ರೆ ತೀರ್ಥಹಳ್ಳಿಗರಿಗೆ ಒಂದ್ ರೀತಿ ಸಂಭ್ರಮ, ನಮ್ಮೂರಲ್ಲಿ ಭಾರಿ ಮಳೆ ಬರ್ತಾ ಇದೆ ಅಂತ. ಆ ಹಿನ್ನೆಲೆಯಲ್ಲಿ ರಾಮ ಮಂಟಪ ಮುಳುಗಡೆಯಾಗೋದನ್ನ ನೋಡೋದಕ್ಕೆ ಹಲವಾರು ಊರುಗಳಿಂದ ಬಂದು ಇದನ್ನ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ. ಈಗ ರಾಮ ಮಂಟಪ ಮುಳುಗಡೆಯಾಗಿದ್ದು ತುಂಗಾ ನದಿ ಭಾರಿ ಪ್ರಮಾಣದಲ್ಲಿ ಮೈದುಂಬಿ ಹರಿತಾ ಇದ್ದಾಳೆ. ಆ ನಿಟ್ಟಿನಲ್ಲಿ ಪೊಲೀಸರು ಕೂಡ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಯಾಕಂದ್ರೆ ನದಿ ಹರಿವು ಹೇಗಿರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ, ಯಾರು ಕೂಡ ಹುಚ್ಚಾಟವನ್ನ ಮೆರಿಬಾರ್ದು, ನದಿಗೆ ಇಳಿಬಾರ್ದು ಅಂತ ಮುನ್ನೆಚ್ಚರಿಕೆಯನ್ನ ನೀಡಿದ್ದಾರೆ.